Welcome to my channel housewife Usha. ಒಂದು ಊರಿನಲ್ಲಿ ಒಬ್ಬ ತಾಯಿ ಒಬ್ಬ ಮಗನೂ ಇರ್ತಾರೆ. ಗಂಡ ತೀರೋಗಿರ್ತಾನೆ. ಆದರೆ ಗಂಡ ಏನು ಪಾಪಗಳು ಮಾಡಿದ್ನ ಏನೋ ಗೊತ್ತಿಲ್ಲ, ಅರ್ಧ ವಯಸ್ಸಿಗೆ ತೀರೋಗಿರ್ತಾನೆ. ಆಗ ಅರ್ಧ ವಯಸ್ಸಿಗೆ ತೀರೋಗಿದ್ದಾಗ ಆ ತಾಯಿ ಯಾವಾಗ್ಲೂ ಕೇಳ್ಕೊತಾ ಇರ್ತಾಳೆ ಶಿವನನ್ನು, ತಂದೆ ಈ ಜನ್ಮದಲ್ಲಾದರೂ ನನಗೆ ಒಳ್ಳೆ ಗಂಡನನ್ನು ಕೊಡಲಿಲ್ಲ, ಹಿಂದಿನ ಜನ್ಮದಲ್ಲಾದರೂ ಒಳ್ಳೆ ಗಂಡನನ್ನು ಕೊಟ್ಟು ನನ್ನ ಸುಖದಿಂದ ಸಂತೋಷದಿಂದ ಇಡಪ್ಪ ಅಂತ ಹೇಳಿ ಕೇಳ್ಕೊತಾ ಇರ್ತಾಳೆ. ಆಗ ಕೇಳ್ಕೊತಾ ಇದ್ದಾಗ ಅವರಿಗೆ ಒಂದೊತ್ತು ಜೀವನ ಮಾಡೋದು ತುಂಬ ಕಷ್ಟವಾಗಿರ್ತದೆ. ಆ ಕಷ್ಟವಾಗಿದ್ದಾಗ ಕೆಲ್ಸಕ್ಕೆ ಹೋಗ್ತಾಳೆ, ಪಾಪ ದುಡಿದ್ಬಿಟ್ಟು ಬರ್ತಾಳೆ, ಅರ್ಧವನ್ನು ದಾನ ಮಾಡ್ತಾ ಇರ್ತಾಳೆ. ಭಿಕ್ಷಕರು ಯಾರಾದರೂ ಬಂದರೆ ಅನ್ನದಾನನೋ ಏನೋ ಅವ್ರ ಕೈಲಾಗಿದ್ದು ಅರ್ಧ ಮನೆಗೆ ಇಟ್ಕೊಂಡು ಇನ್ನು ಅರ್ಧವನ್ನು ದಾನ ಮಾಡ್ತಾ ಇರ್ತಾಳೆ. ಆಗ ಮಗನಿಗೆ ಇಡ್ಸೋದಿಲ್ಲ, ಮಗನಿಗೆ ತುಂಬ ಬೇಜಾರಾಗುತ್ತೆ. ಏನು ನಾವಿಷ್ಟೆಲ್ಲ ಕಷ್ಟದಲ್ಲಿದ್ದರೂ ನಮ್ಮಮ್ಮ ಅರ್ಧ ದುಡ್ಡೆಲ್ಲ ದಾನ ಮಾಡಿಬಿಡ್ತಾಳೆ, ಇನ್ನು ಅರ್ಧ ದುಡ್ಡು ಮಾತ್ರ ಇಟ್ಕೊತಾಳೆ, ಈ ಥರ ಮಾಡೋದ್ರಿಂದ ನಾವು ಹೇಗೆ ಚೆನ್ನಾಗಾಗೋದು, ಹೇಗೆ ನಾವು ಉದ್ಧಾರ ಆಗೋದು ಅಂತೇಳ್ಬಿಟ್ಟು ಅವನು ತುಂಬ ಬೇಜಾರು ಮಾಡ್ಕೊತಾ ಇರ್ತಾನೆ ಯಾವಾಗ್ಲೂ. ಆಮೇಲೆ ಅವ್ರ ಅಮ್ಮನ ಬಂದು ಕೇಳ್ತಾನೆ, ಏನಮ್ಮ ನೀನು ಯಾವಾಗ ನೋಡಿದ್ರೂ ದಾನ ಧರ್ಮ ಅದು ಇದು ಅಂತ ಮಾಡ್ತಾನೆ ಇರ್ತೀಯ, ನಮಗೆ ಒಂದೊತ್ತು ಊಟಕ್ಕೂ ತುಂಬ ಕಷ್ಟ ಆಗಿದೆ ಅಂತ ಹೇಳ್ತಾನೆ ಮಗ. ಆದರೆ ಆ ತಾಯಿ, ನಾನು ಇವಾಗ ಏನು ಪಾಪಗಳು ಮಾಡಿದ್ದೆ ಏನೋ ಗೊತ್ತಿಲ್ಲಪ್ಪ, ಮುಂದೇನಾದರೂ ನನ್ನ ಕರ್ಮ ಕಳಿಬೇಕು ಅಂತ ಏನೋ ಒಂದಷ್ಟು ನನ್ನ ಕೈಲಾಗಿ ಸಹಾಯ ಮಾಡಿ ನಾನು ಅರ್ಧ ತಿಂದು ಇನ್ನು ಅರ್ಧ ಅವ್ರಿಗೆ ದಾನವನ್ನು ಮಾಡುತ್ತೇನೆ ಅಂತ ಹೇಳ್ತಾಳೆ. ಆಗ ಎಲ್ಲಿ ದಾನ ಮಾಡುವುದು, ಹೇಗೆ ನಿಂಗೆ ಒಳ್ಳೆಯದಾಗುತ್ತೆ, ಏನು ದಾನ ಅಂದರೆ ಏನು, ಪುಣ್ಯ ಅಂದರೆ ಏನು ಅಂತೆಲ್ಲ ಕೇಳ್ತಾನೆ. ನೀನು ಆ ಶಿವಪ್ಪನನ್ನೇ ಕೇಳಬೇಕಪ್ಪ, ನಾನು ನಿನ್ಗೆ ಹೇಳೋಕ್ಕಾಗಲ್ಲ, ಆ ಶಿವನನ್ನೇ ಕಾಣಬೇಕು, ನೀನು ಶಿವನನ್ನೇ ಮಾತಾಡಿಸ್ಬೇಕು, ಶಿವನಲ್ಲೇ ಹೋಗಬೇಕು ಅಂತ ಕೇಳ್ತಾಳೆ. ಆಗ ಯೋಚನೆ ಮಾಡ್ತಾನೆ ಆ ಹುಡುಗ, ನಾನು ಶಿವನನ್ನು ಬೇ ಮಾತಾಡಿಸ್ಲೇಬೇಕು, ಶಿವನನ್ನು ಕಾಣಲೇಬೇಕು, ಶಿವನ ಜೊತೆ ಮಾತಾಡಲೇಬೇಕು, ಪುಣ್ಯ ಪಾಪ ದಾನ ಧರ್ಮ ಎಲ್ಲ ಎಲ್ಲಿದೆ ಕೇಳಲೇಬೇಕು ಅಂತ ಹೇಳಿ ಆಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಇದ್ದಾಗ ಅಲ್ಲಿ ಒಬ್ಬ ಬೇಟೆಗಾರನು ಇರ್ತಾನೆ. ಆ ಬೇಟೆಗಾರನು ಸ್ವಲ್ಪ ಗುಡಿಸ್ಲಲ್ಲಿ ಹಾಕ್ಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಫುಲ್ಲು ಕಾಡು, ಕಾಡಲ್ಲಿ ಒಂದು ಗೂಡನ್ನು ಕಟ್ಕೊಂಡು ಸಣ್ಣ ಮನೆ, ಅದರಲ್ಲಿ ಜೀವನ ಮಾಡ್ತಾ ಇರ್ತಾನೆ. ಆಗ ಜೀವನ ಮಾಡ್ತಾ ಇದ್ದಾಗ ಯಾರಪ್ಪ ನೀನು, ಏನಕ್ಕೆ ಇಲ್ಲಿ ಬಂದಿದ್ಯಾ, ಇಲ್ಲಿ ಕಾಡು ಸಿಂಹ ಹುಲಿ ಇಲ್ಲೆಲ್ಲ ಇವೆ, ಏನಕ್ಕಪ್ಪ ಬಂದಿದ್ಯಾ ಅಂತ ಕೇಳ್ತಾನೆ. ಆ ಬೇಟೆಗಾರನು ಆ ಥರ ಕೇಳಿದ್ದಕ್ಕೆ, ನಾನು ಶಿವನನ್ನು ಕಾಣಬೇಕು, ನಾನು ಶಿವನ ಜೊತೆ ಮಾತಾಡಬೇಕು, ಅದಕ್ಕೆ ಬಂದಿದ್ದೀನಿ ಸ್ವಾಮಿ ಅಂತ ಹೇಳ್ತಾನೆ. ಅಯ್ಯೋ ಹುಚ್ಚ, ಶಿವನನ್ನು ನೀನು ಕಾಣೋಕ್ಕಾಗುತ್ತಾ, ಶಿವನನ್ನು ಮಾತಾಡ್ಸೋಕ್ಕಾಗುತ್ತಾ ನೀನು ಅಂತ ಹೇಳಿ, ಬಾ, ಈ ರಾತ್ರಿಯಲ್ಲಿ ಹೋದರೆ ಸಿಂಹ ಹುಲಿ ಏನಾದರೂ ಎತ್ಕೊಂಡು ಹೋಗ್ಬಿಡುತ್ತೆ, ಇಲ್ಲೇ ಮಲ್ಕೊಂಡಿದ್ದು ಊಟ ಏನಾದರೂ ತಿನ್ಕೊಂಡು ಹೋಗಿ ಅಂತೆ ಅಂತ ಹೇಳಿ ಆ ಗುಡ್ಸಲ್ ಮನೆಗೆ ಕರ್ಕೊಬರ್ತಾನೆ. ಆಗ ಗುಡ್ಸಲ್ ಮನೆಗೆ ಕರ್ಕೊಂಬಂದಾಗ ಅಲ್ಲಿ ಹೆಂಡ್ತಿಗೆ ಹೇಳ್ತಾನೆ, ಏನಾದರೂ ಇದ್ದರೆ ತಿನ್ನಕ್ಕೆ ಕೊಡಮ್ಮ ಅಂತ. ನಿನಗರ್ಧ ಪಾಲು, ಆ ಹುಡುಗನಿಗೆ ಅರ್ಧ ಪಾಲು ಇಟ್ಟಿದ್ದೀನಿ, ಯಾರು ಬೇಕಾದ್ರೂ ತಿನ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಆಗ ಆ ಹುಡುಗನಿಗೆ ತಿನ್ನೋಕ್ಕೆ ಕೊಟ್ಟು ಆಗ ಮಲಗಿಕೊಳ್ತಾರೆ. ಆಗ ಮಲ್ಕೊಂಡಿದ್ದಾಗ ಒಂದು ಅರ್ಧ ರಾತ್ರಿಯಲ್ಲಿ ಬಂದು ಸಿಂಹ ಎತ್ತಿಕೊಂಡು ಹೊರಟೋಗುತ್ತದೆ. ಆದರೆ ಸಿಂಹ ಬಂದು ಆ ಹುಡುಗನ್ನು ಮತ್ತು ಅವರ ಹೆಂಡತಿನೂ ಆ ಬೇಟೆಗಾರನನ್ನು ತಿಂದು ಹಾಕಿ ಮುಗಿಸಿಬಿಡುತ್ತದೆ. ಆದರೆ ಈ ಹುಡುಗ ಹಾಗೇ ನೋಡುತ್ತಾ ಬೆಚ್ಚಗೆ ಒಂದು ಮೂಲೆಯಲ್ಲಿ ಇರ್ತಾನೆ. ಅಯ್ಯೋ, ನನಗೆ ಇವತ್ತು ದಾನವನ್ನು ಕೊಟ್ಟರು, ಊಟವನ್ನು ಹಾಕಿದರು, ಆದರೆ ಇವರೇ ಸತ್ತು ಹೋದರಲ್ಲ ಅಂತ ಹೇಳಿ ನೋವನ್ನು ತಿನ್ನುತ್ತಾ ಮುಂದೆ ಸಾಗುತ್ತಾನೆ. ಆಗ ಸಾಗುತ್ತಿರುವಾಗಲೇ ಅಲ್ಲಿ ಒಬ್ಬ ರಾಜ ಬರುತ್ತಾನೆ. ಆ ರಾಜ ಎಲ್ಲಿಗೆ ಹೋಗ್ತಾ ಇದೀಯಪ್ಪ ಅಂತ ಕೇಳುತ್ತಾನೆ. ನಾನು ಶಿವನನ್ನು ಕಾಣಲು ಹೋಗುತ್ತಿದ್ದೇನೆ, ಶಿವನನ್ನು ಮಾತಾಡಲು ಹೋಗುತ್ತಿದ್ದೇನೆ ಅಂದಾಗ, ನಾನು ಶಿವನಲ್ಲಿ ಒಂದು ಮನವಿ ಕೇಳಿಕೊಳ್ಳುತ್ತೇನೆ, ನೀನು ಹೇಳುತ್ತೀಯಾ ಅಂತ ಕೇಳುತ್ತಾನೆ. ಆಯಿತು ಸ್ವಾಮಿ, ಹೇಳಿ ಅಂತ ಹೇಳುತ್ತಾನೆ. ಎಷ್ಟೋ ಖರ್ಚು ಮಾಡಿ ನಾನು ಒಂದು ನದಿ, ಒಂದು ಕೆರೆಯನ್ನು ಕಟ್ಟಿಸಿದ್ದೇನೆ, ಜನಗಳಿಗೆ ಉಪಯೋಗ ಆಗಲಿ ಅಂತ. ಒಂದು ತುಟ್ಟು ಹನಿನೂ ಬಂದಿಲ್ಲ, ನೀರು ಬರಲೇ ಇಲ್ಲ, ಹೇಳು ಶಿವನಿಗೆ ಅಂತ ಹೇಳುತ್ತಾನೆ. ಆಗ ಆ ನದಿ ತುಂಬಲಿಲ್ಲ ಅಂತ ಹೇಳಿ ರಾಜನು ತುಂಬ ಬೇಜಾರಿನಲ್ಲಿದ್ದಾನೆ ಅಂತ ಹೇಳು ಅಂತ ಹೇಳಿಬಿಟ್ಟು ಹೋಗ್ತಾನೆ. ಸರಿ ಅಂತ ಹೇಳಿ ಹೇಳ್ತೀನಿ ಸ್ವಾಮಿ ನಾನು ಶಿವನಿಗೆ ಅಂತ ಹೇಳಿ ಮುಂದೆ ಹೋಗ್ತಾನೆ ಇರ್ತಾನೆ. ಹಾಗೆ ಮುಂದೆ ಹೋಗ್ತಾ ಇದ್ದಾಗ ಒಬ್ಬ ಕುಂಟ ಹುಡುಗ ಬರ್ತಾನೆ. ಆ ಕುಂಟುಡುಗ ಬಂದು ಏನಂತ ಕೇಳ್ತಾನೆ, ನನಗೆ ಯಾಕೆ ಈ ಥರ ಕುಂಟುಕೊಂಡು, ಈ ಥರ ಓಡಾಡಿಕೊಂಡು, ಈ ಥರ ನಾನು ಕಷ್ಟವನ್ನು ಪಡುತ್ತಿದ್ದೇನೆ ಅಂತ ಕೇಳುತ್ತಾನೆ. ನಾನು ಶಿವನ ಹತ್ರ ಹೋಗ್ತಾ ಇದ್ದೀನಿ, ಶಿವನನ್ನೇ ಕೇಳುತ್ತೇನೆ ಅಂತ ಹೇಳಿ ಶಿವನ ದಾರಿ ಹಿಡಿದನು. ಆಗ ಶಿವನ ಹತ್ರ ಹೋಗ್ತಾ ಇದ್ದಾಗ ಒಂದು ಸರ್ಪ ಬರುತ್ತದೆ. ಆ ಸರ್ಪ ಹೇಳುತ್ತದೆ, ನಾನು ಯಾಕೋ ಗೊತ್ತಿಲ್ಲ, ಈ ಥರ ಸರ್ಪದಿಂದ ನಾನು ಕಷ್ಟಗಳೆಲ್ಲ ಅನುಭವಿಸ್ತಾ ಇದ್ದೇನೆ ಅಂತ ಹೇಳುತ್ತದೆ. ನಾನು ಯಾಕೆ ಈ ಥರ ಇರಬೇಕು ಅಂತ ಕೇಳು ಅಂತ ಹೇಳುತ್ತದೆ. ಆಗ ಹೋಗಿ ಹಾಗೇ ಹೋಗುತ್ತಾ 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 ಶಿವನಲ್ಲಿ ಹೋಗುತ್ತಾನೆ. ಆಗ ಶಿವನಲ್ಲಿ ಹೋಗಿ ಶಿವನನ್ನು ಬೇಡಿಕೊಳ್ಳುತ್ತಾನೆ. ಆಗ ಶಿವನು ಬರುತ್ತಾನೆ. ಶಿವನು ಬಂದು, ಶಿವಪ್ಪ, ನನಗೆ ಪಾಪ ಪುಣ್ಯ ಇವೆಲ್ಲ ಹೇಗೆ ಗೊತ್ತಾಯಿತು? ನಮ್ಮ ತಾಯಿ ಅರ್ಧವನ್ನು ದಾನ ಮಾಡುತ್ತಿದ್ದರಲ್ಲ ಅಂತ ಕೇಳುತ್ತಾಳೆ. ಆಗ ಶಿವನು ಹೇಳುತ್ತಾನೆ, ನಿನ್ನಲ್ಲಿ ಹೋಗುವಾಗ ಒಬ್ಬ ರಾಜ ಬಂದು ಕೆರೆ ತುಂಬಲಿಲ್ಲ, ಒಂದು ಹನಿ ನೀರು ಬಂದಿಲ್ಲ, ನಮ್ಮ ಕೆರೆ ತುಂಬಲು ಹೇಳು ಅಂತ ಹೇಳಿದ ಅಂತ ರಾ ಶಿವನಿಗೆ ಹೇಳುತ್ತಾನೆ. ಆದರೆ ಶಿವ ಆ ಥರ ಹೇಳಿದ ಮೇಲೆ, ನೀನು ಹೋಗುವಾಗ ಈ ಪ್ರಸಾದವನ್ನು ಆ ರಾಜನಿಗೆ ಕೊಡು, ಆ ರಾಜನಿಗೆ ಕೊಟ್ಟ ಮೇಲೆ ಆ ರಾಜನೇ ದಾನ ಏನು ಅಂತ ಹೇಳುತ್ತಾನೆ ಅಂತ ಹೇಳಿದನು ಶಿವ. ಆ ಥರ ಹೇಳಿದ ಮೇಲೆ ಆಗ ಆಯಿತು ಶಿವ, ನೀನು ಹೇಳಿದಾಗೆ ಮಾಡುತ್ತೇನೆ ಅಂತ ಹೇಳಿ ಮತ್ತೆ ನಡೆದುಕೊಂಡು ಬರುತ್ತಾ ಇರುತ್ತಾನೆ. ಆದರೆ ಶಿವ ಹೇಳುತ್ತಾನೆ, ನೀನು ಕುಂಟನು ಒಬ್ಬ ಸಿಕ್ಕಿದ್ದ, ನಾನು ಯಾಕೆ ಕುಂಟಿಕೊಂಡು ಈ ಥರ ಇರಬೇಕು, ಯಾಕೆ ಓಡಾಡುತ್ತಿಲ್ಲ ಅಂತ ಹೇಳಿದ. ಅವರಿಗೇನು ಸ್ವಾಮಿ ನಾನು ನೀಡುವುದು, ನಿಮ್ಮ ಬಳಿ ಹೇಳು ಅಂತ ಹೇಳಿದ ಅಂತ ಹೇಳುತ್ತಾನೆ. ಆಗ ಶಿವನು ಹೇಳುತ್ತಾನೆ, ನಿನ್ನಲ್ಲಿರ್ತಕ್ಕಂಥ ವಿದ್ಯೆ, ನಿನ್ನಲ್ಲಿರ್ತಕ್ಕಂಥ ಭಾವನೆಗಳು, ನೀನು ಏನು ಕಲ್ತಿದ್ದೀಯಾ ಅದನ್ನು ನೀನು ಬೇರೆಯವರಿಗೆ ನಾಲ್ಕು ಜನಕ್ಕೆ ಹೇಳಿಕೊಟ್ರೆ ಮಾತ್ರ ನೀನು ಎಲ್ಲ ಸರಿ ಹೋಗುತ್ತೀಯಾ ಅಂತ ಪ್ರಪಂಚವನ್ನೇ ಹರಳಬೇಕು. ಯಾರಿಗೆ ನೀನು ನಾಲ್ಕು ಜನಕ್ಕೆ ಉಪಯೋಗ ಮಾಡಿದರೆ, ಸಹಾಯ ಮಾಡಿದರೆ ಅದು ನಿನ್ನ ಹಿಂದೆಯೇ ಬರುತ್ತದೆ. ನೀನೆಲ್ಲ ಮೂಟೆ ಕಟ್ಟಿಕೊಂಡು ನಿನ್ನೊಳಗೆ ಮಡಕಿಕೊಂಡರೆ ಏನೂ ಆಗುವುದಿಲ್ಲ ಅಂತ ಹೇಳು ಅಂತ ಶಿವನು ಹೇಳುತ್ತಾನೆ. ಆಗ ಅಲ್ಲಿಂದ ಮತ್ತೆ ಬರುತ್ತಾನೆ. ಆಗ ಬಂದಾಗ ನಾಗಮಣಿಯು ಒಂದು ನಾ ನಾಗರ ಹಾವು ಮಣಿಯಾಗೇ ಇರ ಮಣಿಯನ್ನು ಕೊಟ್ಟರೆ ಮಾತ್ರ ಅದು ನಾಗ ಸರ್ಪವಾಗುತ್ತದೆ ಹೊರತು ಮಣಿಯನ್ನು ಯಾರಿಗೂ ಕೊಡದೆ ಹಾಗೇ ಇದ್ದರೆ ಅದು ಸರ್ಪವಾಗುವುದಿಲ್ಲ ಅಂತ ಹೇಳುತ್ತಾನೆ. ಬರೋ ದಾರಿಯಲ್ಲಿ ಶಿವನು ಇಷ್ಟೆಲ್ಲ ಹೇಳಿದ ಮೇಲೆ ಆಗ ಬರುತ್ತಾನೆ. ಬರೋವಾಗ ಕುಂಟ ಸಿಗುತ್ತಾನೆ. ಕುಂಟ ಸಿಕ್ಕಿದ ಮೇಲೆ ಶಿವನು ಸಿಕ್ಕಿದ್ನಾ, ಶಿವನ ಜೊತೆ ಮಾತಾಡಿದೀಯಾ ಅಂತ ಕೇಳುತ್ತಾನೆ. ಆಗ ಶಿವ ಹೇಳಿದ, ನಿನ್ನಲ್ಲಿರ್ತಕ್ಕಂಥ ವಿದ್ಯೆ ಗುಣಗಳು ಎಲ್ಲವನ್ನು ನಾಲ್ಕು ಜನಕ್ಕೆ ಹೇಳಿಕೊಡು, ಆಗ ಎಲ್ಲ ಸರಿ ಹೋಗುತ್ತದೆ ಅಂತ ಹೇಳಿದರು ಶಿವ ಅಂತ ಹೇಳುತ್ತಾನೆ. ಆಗ ಹೌದಾ ಅಂತ ಹೇಳಿ ಆಗ ಬರುತ್ತಾನೆ. ಆಗ ಸರ್ಪ ಕೇಳುತ್ತದೆ, ಸರ್ಪ ನಿನ್ನ ಮಣಿಯನ್ನು ಯಾರಿಗಾದರೂ ಕೊಡು, ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತದೆ ಅಂತ ಹೇಳಿದರು ಶಿವಯ್ಯ ಅಂತ ಹೇಳುತ್ತಾನೆ. ಆಗ ಆ ಮಣಿಯನ್ನು ಆ ಹುಡುಗನಿಗೆ ಕೊಡುತ್ತಾನೆ. ವಿದ್ಯೆ ಬುದ್ಧಿಯೆಲ್ಲ ಆ ಹುಡುಗನಿಗೆ ಕೊಟ್ಟನು ಆ ಕುಂಟು ಹುಡುಗ. ಸರ್ಪದಿಂದ ಮಣಿಯೇ ಕೊಟ್ಟನು ಆ ಹುಡುಗನಿಂದ. ಆಗ ಈ ಥರ ಎಲ್ಲ ಮಾಡಿಕೊಂಡು ಬರ್ತಾ ಇದ್ದಾಗ ರಾಜನು ಸಿಗುತ್ತಾನೆ. ರಾಜ, ಶಿವನು ಪ್ರಸಾದವನ್ನು ಕೊಟ್ಟಿದ್ದಾನೆ, ಈ ಪ್ರಸಾದವನ್ನು ನಿನ್ನ ಮಗಳಿಗೆ ಮದುವೆ ಆಗಿ ಗರ್ಭಿಣಿ ಆಗಿರುವಾಗ ಈ ಪ್ರಸಾದವನ್ನು ಕೊಟ್ಟರೆ ಮಳೆ ಬರುತ್ತದಂತೆ ಸ್ವಾಮಿ ಹೇಳಿದರು ಅಂತ ಹೇಳುತ್ತಾನೆ. ಆಗ ಶಿವಯ್ಯ ಹೀಗೆ ಹೇಳಿದ್ನ, ಯಾರೋ ಬೇರೆಯವರಿಗೆ ಕೊಟ್ಟು ಮದುವೆ ಮಾಡೋ ಬದಲು ನಿನಗೇ ಕೊಟ್ಟು ನಾನು ಮದುವೆಯನ್ನು ಮಾಡುತ್ತೇನೆ ಅಂತ ಹೇಳಿ ಕರೆದುಕೊಂಡೋಗಿ ಆ ಹುಡುಗನಿಗೆ ರಾಜನ ಮಗಳಾಗಿ ಮದುವೆಯನ್ನು ಮಾಡಿಸುತ್ತಾನೆ. ವೈಡೂರ್ಯದಿಂದ, ಸುಖದಿಂದ, ಸಂತೋಷದಿಂದ ಮದುವೆಯನ್ನು ಮಾಡುತ್ತಾನೆ. ಆಗ ಹೆಂಡತಿ ಗರ್ಭಿಣಿಯಾದಾಗ ಶಿವಯ್ಯ ಕೊಟ್ಟಿರೋ ಪ್ರಸಾದವನ್ನು ತಿನ್ನಿಸುತ್ತಾನೆ. ಆಗ ಹೆಂಡತಿ ಆ ಮಗುವು ನಗುತ್ತದೆ. ಆ ಮಗು ನಗಿದಾಗ ಹೇಳುತ್ತದೆ, ನೀನು ಏಕೆ ನಗುತ್ತಿದ್ದೀಯಾ ಅಂತ. ಆದರೆ ಶಿವನು ಪ್ರಸಾದ ಕೊಟ್ಟ ಮೇಲೆ ಒಂದು ಮಗುವನ್ನು ನೀಡುತ್ತದೆ. ಆ ಮಗುವಲ್ಲಿ ನಿನಗೆ ದಾನ ಏನು ಅಂತ ಗೊತ್ತಾಗುತ್ತದೆ ಅಂತ ಹೇಳಿದ. ಆದರೆ ನೀನು ಮಗುವಾಗಿದ್ದೀಯಾ ಅಂತ ಹೇಳಿ ಆಗ ಖುಷಿ ಪಡ್ತಾನೆ. ಆ ಮಗು ನಗುತ್ತಿರುವಾಗ ಕೇಳುತ್ತಾನೆ, ನೀನೇನಕ್ಕೆ ನಗುತ್ತಿದ್ದೀಯಾ ಅಂತ. ಆದರೆ ಅಲ್ಲಿ ಬೇಡ ಕಣಪ್ಪ ಅಲ್ಲಿ ಇದ್ದನು ಅವನು, ನೀನು ಬಂದಿದ್ದಕ್ಕೆ ಪಾಪ, ಅವನು ಉಪವಾಸ ಇರೋದು ಬೇಡ ಅಂತ ಅವನು ತಿಂದಿರೋ ಹಣ್ಣು ಆಹಾರಗಳನ್ನು ನಿನಗೆ ಕೊಟ್ಟು ಹೊಟ್ಟೆ ತುಂಬಿಸಿದ. ಆದರೆ ಅಲ್ಲಿ ಸತ್ತು ಹೋದ ನಾನು ಇಲ್ಲಿ ರಾಜನ ನಿನ್ನ ಮಡಿಲಲ್ಲಿದ್ದೇನೆ ನಾನು. ಆದರೆ ನನ್ನ ಹೆಂಡತಿ ನಿನಗೇನು ದಾನ ಮಾಡಲಿಲ್ಲ, ಅವಳು ಯಾವುದೋ ಒಂದು ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ. ಇದೇ ಕಣಪ್ಪ ದಾನ ಧರ್ಮ ಅನ್ನುವುದು ಅಂತ ಹೇಳುತ್ತದೆ ಮಗು. ಆಗ ಹೇಳಿದ ಮೇಲೆ ಆ ಮನುಷ್ಯನಿಗೆ ಗೊತ್ತಾಗುತ್ತದೆ ದಾನ ಹೇಗೆ ಮಾಡಬೇಕು, ದಾನ ಹೇಗೆ ಮಾಡಬಾರದು ಅಂತ. ಆ ಬೇಡ ಕಣಪ್ಪ, ಅಲ್ಲಿ ನನಗೆ ದಾನ ಮಾಡಿದ್ದಕ್ಕೆ ಮಾತ್ರ ಇಲ್ಲಿ ರಾಜನ ಹೊಟ್ಟೆಯಲ್ಲಿ ಹುಟ್ಟಿದ ನಾನು ರಾಣಿ ಗಂಡನಾದೆ ಅಂತ ಹೇಳಿ ಆಗ ಖುಷಿ ಪಡುತ್ತಾನೆ. ಆದರೆ ನೀನು ಒಳ್ಳೆಯ ಕೆಲಸ ಮಾಡಿದ್ದಕ್ಕೆ ನೀನು ರಾಣಿ ಗಂಡನಾದೆ, ನಿನಗೆ ದಾನ ಮಾಡಿ ನಾನು ಸ್ವಲ್ಪ ಆಹಾರವನ್ನು ಕೊಟ್ಟಿದ್ದಕ್ಕೆ ರಾಜ ನಿನ್ನ ಮಗನಾಗಿ ಹುಟ್ಟಿದೆ ನಾನು. ಆದರೆ ನನ್ನ ಹೆಂಡತಿ ದಾನ ಮಾಡದೇ ಇರೋದಕ್ಕೆ ಹಂದಿಯಾಗಿ ಹುಟ್ಟಿದಳು ಅಂತ ಹೇಳುತ್ತದೆ ಮಗು. ಆಗ ಆ ಮನುಷ್ಯನಿಗೆ ಗೊತ್ತಾಗುತ್ತದೆ ದಾನ ಅಂದರೆ ಏನು, ಧರ್ಮ ಅಂದರೆ ಏನು, ಯಾಕೆ ನಾವು ಬೇರೆಯವರಿಗೆ ಊಟ ಹಾಕಬೇಕು, ಬೇರೆಯವರಿಗೆ ಯಾಕೆ ಊಟ ಹಾಕಬಾರದು ಅಂತ ಹೇಳಿ ಗೊತ್ತಾಗುತ್ತದೆ. ಆದರೆ ಅವರ ತಾಯಿ ಸ್ವಲ್ಪ ಈ ಜನ್ಮದಲ್ಲಿ ಗಂಡನ ತೀರೋಗಿರುತ್ತಾನೆ, ತುಂಬ ಕಷ್ಟಗಳೆಲ್ಲ ಅನುಭವಿಸ್ತಾ ಇರ್ತಾಳೆ. ಆದರೆ ನನ್ನ ಮಗನಿಗೂ ಆ ಥರ ಕಷ್ಟಗಳು ಬೇಡ, ನಾನು ಅನುಭವಿಸಿದ್ದು ಸಾಕು, ನನ್ನ ಮಗನಾದರೂ ಚೆನ್ನಾಗಿರಲಿ ಅಂತ ಹೇಳಿ ಆ ತಾಯಿಯು ಇಷ್ಟಪಡುತ್ತಾಳೆ. ಆಗ ಸ್ವಲ್ಪ ದಾನವನ್ನು ಮಾಡಿ ಸ್ವಲ್ಪವನ್ನು ಮನೆಗೆ ಇಟ್ಟುಕೊಳ್ಳುತ್ತಾಳೆ. ಆದರೆ ಎಲ್ಲವನ್ನು ನೀನೇ ಇಟ್ಟುಕೊಂಡು ನೀನೇ ತಿಂದರೆ ಏನು ಸುಖವಿಲ್ಲ ಅಂತ ಹೇಳಿ ಆ ಮನುಷ್ಯನಿಗೆ ಗೊತ್ತಾಗುತ್ತದೆ. ಆಗ ಶಿವನಲ್ಲಿ ಹೋದಾಗ ದರ್ಶನ ಆದಾಗ ಶಿವನ ಹೇಳಿದ ಮಾತುಗಳನ್ನು ಕೇಳಿ ಪುನರ್ತನ ಆಗುತ್ತಾನೆ. ಅಂದರೆ ಏನಿದು ಇದರ ಮರ್ಮ ಅಂತೇಳಿ ಗೊತ್ತಾಗುತ್ತದೆ. ಶಿವನಲ್ಲಿ ಹೋದಾಗ ವಿದ್ಯೆಯನ್ನು ಕೊಟ್ಟ, ಅಲ್ಲಿ ಬಂಗಾರದ ಮಣಿಯನ್ನು ಕೊಟ್ಟ, ವಜ್ರದ ಮಣಿಯನ್ನು ಕೊಟ್ಟ ಸರ್ಪ. ಇಲ್ಲಿ ರಾಜನ ಅಳಿಯನೇ ಆಗಬಿಟ್ಟ. ಇಷ್ಟು ಸುಖ ಸಂತೋಷವೆಲ್ಲ ಕೊಟ್ಟ ಮೇಲೆ ನಿನಗಿನ್ನೇನು ಬೇಕು ಅಂತ ಕೇಳಿದ. ಆಗ ಆ ಮಗು ನಗುತ್ತಿರೋ ಉತ್ತರಕ್ಕೆ ಆ ಮನುಷ್ಯನಲ್ಲಿ ಉತ್ತರವೇ ಇಲ್ಲ. ಅವರಮ್ಮ ಮಾಡಿರ್ತಕ್ಕಂಥ ದಾನ ಧರ್ಮ ಪುಣ್ಯ ಎಲ್ಲವನ್ನು ಮಗನಿಗೇ ಬಂದಿತು. ರಾಜನ ಮ ಅಳಿಯನಾಗಿ ವೈಡೂರ್ಯದಿಂದ ಬದುಕಿದ. ಆದರೆ ಸರ್ಪ ವರ್ಜ್ಯವನ್ನೇ ಕೊಟ್ಟಿತು. ವಿದ್ಯೆ ಬುದ್ಧಿ ಎಲ್ಲವನ್ನು ಕೊಟ್ಟ ಒಬ್ಬ ಹುಡುಗ. ಆದರೆ ಒಬ್ಬ ಬೇಟೆಗಾರನು ತನ್ನ ಪ್ರಾಣವನ್ನೇ ಕೊಟ್ಟು ಇವನ ಹೊಟ್ಟೆಯಲ್ಲೇ ಹುಟ್ಟಿದ. ಅನ್ನವನ್ನು ನೀಡುವುದು ತುಂಬ ಶ್ರೇಷ್ಠ. ಆ ಅನ್ನಕ್ಕೆ ಎಷ್ಟು ಬೆಲೆ ಇದೆ ಗೊತ್ತಾ? ಯಾರಾದರೂ ಆಗಲಿ ಹಸಿದುಕೊಂಡವರಿಗೆ ಊಟ ಹಾಕೋದು ತುಂಬ ಪುಣ್ಯದ ಕೆಲಸ. ಆ ಪುಣ್ಯದ ಕೆಲಸದಲ್ಲಿ ಭಾಗಿಯಾಗುವುದು ಇನ್ನೂ ಪುಣ್ಯದ ಕೆಲಸ. ಹಣ, ಆಸ್ತಿ, ಅಂತಸ್ತು ಎಷ್ಟೇ ಇದ್ದರೂ ಏನು ಹಿಂದೆ ಬರುವುದಿಲ್ಲ. ಆ ಅನ್ನ ಹಾಕಿರೋದು ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.